ಮೈಸೂರು ಅರಮನೆ ಜಪ್ಪದಕಟ್ಟೆ ಮಠದ ಶ್ರೀ ಡಾಕ್ಟರ್ ಮುಮ್ಮಡಿ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಉಜ್ಜಯಿನಿ ಸದ್ಧರ್ಮ ಪೀಠದ ವತಿಯಿಂದ ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ಧಲಿಂಗ ದೇಶಿಕೇಂದ್ರ ಮಹಾಸ್ವಾಮೀಜಿ ಅವರು ಮೇ ತಿಂಗಳ ಮರಳು ಸಿದ್ಧ ಜಾತ್ರಾ ಮಹೋತ್ಸವದಲ್ಲಿ ಸದ್ಧರ್ಮ ಶಿರೋಮಣಿ ಪ್ರಶಸ್ತಿ ನೀಡಿ ಆಶೀರ್ವದಿಸಿದರು. ಸದ್ಧರ್ಮ ಶಿರೋಮಣಿ ಪ್ರಶಸ್ತಿ ಪಡೆದ ಮೈಸೂರು ಶ್ರೀಗಳಿಗೆ ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಯವರು ಗೌರವಿಸಿ ಸನ್ಮಾನಿಸಿ ಮಾತನಾಡಿದರು. ಮೈಸೂರು ಜಪ್ಪದಕಟ್ಟೆ ಮಠ ಪುರಾತನ ಮಠ. ಮೈಸೂರು ಅರಮನೆಯ ಗುರುಮಠವಾಗಿ ಮೆರೆದ ಶ್ರೀಮಠದ ಅಧಿಪತಿಗಳು ಡಾಕ್ಟರ್ ಮುಮ್ಮಡಿ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ ಅವರು ವಿದ್ವಾಂಸರು ಮತ್ತು ಸಾಕಷ್ಟು ಸಾಧಕರಿಗೆ ಮಾರ್ಗದರ್ಶನ ಮಾಡಿದವರು. ನಾವು ಕೂಡ ಮೈಸೂರು ಜಪ್ಪದಕಟ್ಟೆ ಮಠದಲ್ಲಿಯೇ ಇದ್ದು ಅಧ್ಯಯನ ಮಾಡಿದ್ದೇವೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮಮದಾಪುರ ಚರಮೂರ್ತೀಶ್ವರ ಮಠದ ಡಾಕ್ಟರ್ ಸಿದ್ಧಲಿಂಗ ದೇವರು ಮಾತನಾಡಿ, ಮೈಸೂರು ಮಠ ಎಂದರೆ ಅದು ಇತಿಹಾಸ ಪ್ರಸಿದ್ಧವಾದ ಮಠ. ಈಗಲೂ ಕೂಡ ಇತಿಹಾಸವಿದೆ. 1558ರಲ್ಲಿ ಅಲ್ಲಿಯ ಪೂಜ್ಯರು ಕಾರ್ಯವನ್ನ ಮಾಡಿರುವುದು ಇತಿಹಾಸ ಪ್ರಸಿದ್ಧವಾಗಿದೆ ಎಂದರು. ಮೈಸೂರು ಜಪ್ಪದಕಟ್ಟೆ ಮಠದ ಮುಮ್ಮಡಿ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಸಾವಿರಾರು ವರ್ಷಗಳ ಇತಿಹಾಸ ಇರುವ ಅರಮನೆ ಜಪ್ಪದಕಟ್ಟೆ ಮಠದ ಕಾರ್ಯಕ್ಕೆ ಉಜ್ಜಯಿನಿ ಪೀಠದಿಂದ ಸದ್ಧರ್ಮ ಶಿರೋಮಣಿ ಪ್ರಶಸ್ತಿ ಲಭಿಸಿರುವುದು ನಮಗೆ ಅತೀವ ಸಂತೋಷ ತಂದಿದೆ. ಜೂನ್ 21ರಂದು ಮೈಸೂರು ಜಪ್ಪದಕಟ್ಟೆ ಮಠದಲ್ಲಿ ಅಧ್ಯಯನ ಮಾಡಿರುವ ಹರಗುರು ಶಿವಾಚಾರ್ಯ ನಿರಂಜನ ಮೂರ್ತಿಗಳ ಮತ್ತು ಪುರೋಹಿತರ ಹಾಗೂ ಅನೇಕ ಸಾಧಕರ ಸಮಾವೇಶ ಏರ್ಪಡಿಸಿದ್ದೇವೆ ಎಂದರು.
ಶ್ರೀ ಅರಮನೆ ಜಪದಕಟ್ಟೆ ಮಠದಲ್ಲಿ ಶ್ರೀ ಸಿದ್ಧಲಿಂಗ ಶಿವಯೋಗಿಗಳವರ ಗದ್ದಿಗೆಯ ಮೇಲೆ ಶ್ರೀ ಶಿವಲಿಂಗ ಪ್ರತಿಷ್ಠಾಪನೆಯ ಒಂದು ಮಂಡಲ ಪೂಜೆಯ ನಿಮಿತ್ತವಾಗಿ ಶ್ರೀ ಜಗದ್ಗುರು ಮರುಳಾರಾಧ್ಯ ಕೃಪಾಪೋಷಿತ ಗುರುಕುಲದ ವತಿಯಿಂದ ಅಲ್ಲಿ ಅಧ್ಯಯನ ಮಾಡಿರುವ ಎಲ್ಲ ಸಾಧಕರು, ಸ್ವಾಮಿಗಳು, ಜೊತೆಗೆ ಪುರೋಹಿತ ವರ್ಗದವರು ಸೇರಿ ಅದ್ಧೂರಿಯಾಗಿರುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಇದೇ ತಿಂಗಳು 21ನೇ ತಾರೀಕು ಆ ಕಾರ್ಯಕ್ರಮ ಬಹಳ ವಿಜೃಂಭಣೆಯನ್ನು ಜರುಗ್ತಾ ಇರತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ವ್ಯಕ್ತ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಜೊತೆಗೆ ಅಲ್ಲಿ ಗುರುಕುಲದ ಒಂದು ವಿದ್ಯಾರ್ಥಿಗಳ ಸಾಧಕ ಸಮಾವೇಶ ಅಂತಕ್ಕಂಥದ್ದನ್ನು, ಜೊತೆಗೆ ಜಗದ್ಗುರು ಮರುಳಾರಾಧ್ಯ ಶಿವಾಚಾರ್ಯ ಭಗವತ್ಪಾದರ 30ನೆಯ ಸಂಸ್ಮರಣೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ನಾವೆಲ್ಲರೂ ಕೂಡ ಸೇರಿ ಬಹಳ ಉತ್ತಮವಾಗಿರುವಂತಹ ಒಂದು ಕಾರ್ಯವನ್ನು ಮಾಡಿದ್ವಿ. ತಾವೆಲ್ಲರೂ ಕೂಡ ಅಂದರೆ ಅಲ್ಲಿ ಓದಿರುವಂತಹ ಸಾಧಕ ಬಳಗ ಇರ್ಬೋದು, ಸ್ವಾಮೀಜಿಯವರ ಬಳಗ ಇರಬಹುದು, ಶಿವಾಚಾರ್ಯರು, ಅಲ್ಲಿ ಓದಿರುವಂತಹ ಪುರೋಹಿತ ವರ್ಗದವರು, ಶಾಸ್ತ್ರಿಗಳವರು ಎಲ್ಲರೂ ಕೂಡ, ಭಕ್ತಾದಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿಯಾಗಿ ಅದನ್ನು ನೆರವೇರಿಸಿಕೊಡ್ಬೇಕು ಅಂತೇಳಿ ಕಳಕಳಿಯ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಟ್ರಸ್ಟಿನ ಎಲ್ಲ ಸದಸ್ಯರುಗಳು ಕೂಡ ಇದಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆ ನಿಮಿತ್ತವಾಗಿ ಉಜ್ಜಯಿನಿಯ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಕೂಡ ದಯಮಾಡಿಸಲಿಕ್ಕೆ ಒಪ್ಪಿಗೆಯನ್ನು ಸೂಚನೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಯಶಸ್ವಿ ಮಾಡಿರಿ ಅಂಥೇಳಿ ನಾವು ಪ್ರಾರ್ಥಿಸ್ಕೊಳ್ತೇವೆ.
ಗುಡುಗುಂಟ ಅಮರೇಶ್ವರ ಪ್ರಧಾನ ಅರ್ಚಕರಾದ ಗಂಗಾಧರ ಶಾಸ್ತ್ರಿ, ಬ್ಯಾಳೆಮಠ ತುರ್ಮರಿಯ ಮಹಾಂತ ಶಾಸ್ತ್ರಿಗಳು, ಹಿರೇಮಠ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.